ravichandran ಮನೆ ಮಾರಿಕೊಂಡಿಲ್ಲ, ಅದಕ್ಕೆ ಪ್ರೂಫ್ ಸಮೇತ ಈ ಸ್ಟೋರಿ. ಜೀವನದಲ್ಲಿ ಚಾಲೆಂಜಸ್ನ ರಿಸೀವ್ ಮಾಡೋದ್ರಲ್ಲಿ ಹಠವಾದಿ ಛಲವಾದಿ ಅಂದರೆ ವಿ ravichandran. ಇವರಿಗಿರೋ ಬಂಡ ಧೈರ್ಯ ಕನ್ನಡದ ಯಾವ ನಿರ್ಮಾಪಕರಿಗೂ ಯಾವ ನಿರ್ದೇಶಕರಿಗೂ ಬರಲಿಕ್ಕೆ ಸಾಧ್ಯವಿಲ್ಲ. ಸಿನಿಮಾಗಳು ಸೋತು ಸುಣ್ಣವಾಗಲಿ, ಬಾಕ್ಸ್ ಆಫೀಸ್ನ ಗಳಿಕೆಯಲ್ಲಿ ಮಕಾಡೆ ಮಲಗಲಿ, ravichandran ಕುಗ್ಗಿದವರಲ್ಲ, ಸೋತು ಹಿಂದೆ ಹೆಜ್ಜೆ ಇಟ್ಟವರಲ್ಲ. ಅವರು ಪ್ರೇಮಲೋಕಕ್ಕೆ ಹೊಸ ಭಾಷ್ಯ ಬರೆದ ರವಿ ಮಾಮ ಅಂದರೆ ತಪ್ಪಾಗಲ್ಲ. ಅವರ ಹಾಡುಗಳಿಗೆ ಸರಿಸಾಟಿಯಾಗೋ ಸಾಲುಗಳೆಲ್ಲಿ? ಹ್ಞೂ ಸಾಲದ ಸುಳಿಗೆ ಸಿಕ್ಕು ನಲುಗಿದ್ರು ಅನ್ನೋ ಮಾತುಗಳು ಮಾತ್ರ ಅವರ ಅಭಿಮಾನಿಗಳ ಹೃದಯ ಹಿಂಡೋದು ಸಹಜ. ಬ್ಯಾಂಕ್ನವರೇ ಅವರ ಸಾಲ ಮರುಪಾವತಿಗೆ ಸರತಿ ಸಾಲಿನಲ್ಲಿ ಕಾಯಿಸಿದಾಗ ಸಿದ್ದರಾಮಯ್ಯನವರೇ ಬ್ಯಾಂಕ್ ಮ್ಯಾನೇಜರ್ಗೆ ಮನವಿ ಮಾಡಿಕೊಂಡಿದ್ರು ಅನ್ನೋ ಮಾತುಗಳು ಕೇಳಿಬಂದಿದ್ವು. ಮುದ್ದಿನ ಮಗಳ ಮದುವೆಗೆ ಕಿಚ್ಚ ಸುದೀಪ್ ಮನೆಗೆ ಬಂದು ಹಣದ ಸಹಾಯ ನೀಡಿ ವಾಪಸ್ ಕೊಡಲೇಬೇಡಿ ಅಂತ ಧೈರ್ಯ ತುಂಬಿದ್ರಂತೆ ಅನ್ನೋ ಸುದ್ದಿಗಳು ಕೂಡ ಹರಿದಾಡಿದ್ವು. ಅದೇನೇ ಇರಲಿ, ravichandran ಅಡ್ಡದಾರಿ ತುಳಿದವರಲ್ಲ, ಇನ್ನೊಬ್ಬರ ಮನೆ ಬಾಗಿಲು ತಟ್ಟಿದವರಲ್ಲ. ನೇರ ಮಾತು, ನೇರ ನುಡಿ, ಸಿನಿಮಾನೇ ಉಸಿರು, ಸಿನಿಮಾನೇ ಕನಸು, ಸಿನಿಮಾ ಬಣ್ಣದ ಲೋಕವೇ ಅವರ ಜಗತ್ತು. ಅದೊಂದು ಬಿಟ್ಟರೆ ಮಾತು ಪೊಳ್ಳಾಗಿರಲಿ, ಕಪಟ ಸುಳ್ಳಾಗಿರಲಿ ಅವರಿಗೆ ಗೊತ್ತೇ ಇಲ್ಲ ಬಿಡಿ. ಸಿಪಾಯಿ ಚಿತ್ರಕ್ಕಾಗಿ ಚಿರಂಜೀವಿಗೋಸ್ಕರ ಬೆಂಗಳೂರಿನ ಹೊರವಲಯದಲ್ಲಿ ಎಕರೆಗಟ್ಟಲೆ ಭೂಮಿಯನ್ನು ಫ್ರೀಯಾಗಿ ಕೊಟ್ರಂತೆ. ಚಿರಂಜೀವಿ ನನಗೆ ಸಂಭಾವನೆ ಬೇಡ ಅಂದಾಗ ಗೌರವ ಧನವಾಗಿ ಕೊಟ್ಟ ಕಾಣಿಕೆ ಇದಂತೆ. ಶೂಟಿಂಗ್ಗೋಸ್ಕರ ಅವರಿಗೆ ಸ್ಪೆಷಲ್ ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡಿ ಗೆಳೆಯ ಚಿರಂಜೀವಿಗೆ ಸಿಗಬೇಕಾದ ಗೌರವವನ್ನು ಎಲ್ಲರೂ ಅಚ್ಚರಿ ಪಡುವಂತೆ ಮಾಡಿದ್ದು ವಿ ravichandran. ತಂದೆ ವೀರಸ್ವಾಮಿ ಹಾಕಿಕೊಟ್ಟ ಹಾದಿಯಲ್ಲೇ ನಡೆಯುತ್ತಿರೋ ತಂದೆಗೆ ತಕ್ಕ ಮಗ. ಹತ್ತು ಕೋಟಿ ಲಾಸಾದರೂ ಶಾಂತಿ ಕ್ರಾಂತಿಯ ಬಗ್ಗೆ ಕೋಪ ಮಾಡಿಕೊಳ್ಳಿಲ್ಲ. ಏಕಾಂಗಿ, ಅಪೂರ್ವ ಚಿತ್ರಗಳ ಬಗ್ಗೆ ಹತಾಶ ಮನೋಭಾವ ಅವರಿಗಿಲ್ಲವೇ ಇಲ್ಲ. ಬಟ್ ನಿಮಗೆಲ್ರಿಗೂ ಗೊತ್ತಾಗಬೇಕಾದ ಇನ್ನೊಂದು ಸಂಗತಿ, ರಾಜಾಜಿನಗರದಲ್ಲಿ ತಂದೆಯ ಕಾಲದ ಒಂದು ಮನೆ ಇದೆ. ನವರಂಗ ಥಿಯೇಟರ್ನಿಂದ ನೀವು ಯಶವಂತಪುರ ಹೋಗೋ ಮಾರ್ಗದಲ್ಲಿ ಇಂದಿಗೂ ಅಭಿಮಾನಿಗಳು ರವಿ ಮಾಮನನ್ನು ನೋಡಲು ಅಲ್ಲಿಗೆ ಬರ್ತಾರೆ. ಆದರೆ ಮನೆ ಮಾತ್ರ ಖಾಲಿ ಖಾಲಿ. ವಿ ravichandran ಅವರು ಆ ಮನೆಯನ್ನು ಬಿಟ್ಟು ಬೇರೊಂದು ಅಪಾರ್ಟ್ಮೆಂಟ್ನಲ್ಲಿ ಸದ್ಯ ವಾಸ ಮಾಡ್ತಾ ಇದ್ದಾರೆ. ಆದರೆ ಕೇಳ ಬಂದ ಮಾತುಗಳು ಮಾತ್ರ ವಿ ravichandran ಅವರ ಮನಸ್ಸನ್ನು ಕಲಕಿದ್ವು, ಬೇಸರ ತಂದಿದ್ವು, ದುಃಖ ತಂದಿದ್ವು. ಬಹಳಷ್ಟು ವೇದಿಕೆಗಳಲ್ಲಿ ಈ ಮಾತನ್ನು ಅವರು ಹಂಚಿಕೊಂಡಿದ್ರು. ಸದ್ಯ ಆ ಮನೆ ಮಾರಿಬಿಟ್ರು, ಸಾಲ ಅವ್ರನ್ನ ಹಿಂಡಿ ಹಿಪ್ಪೆ ಮಾಡಿಬಿಡ್ತು, ಮಾರಿ ಅಪಾರ್ಟ್ಮೆಂಟ್ನಲ್ಲಿ ವಾಸ ಮಾಡ್ತಿದ್ದಾರೆ ಎನ್ನಲಾಯಿತು.
ನೋ ವೇ, ಅದು ಸಾಧ್ಯವೇ ಇಲ್ಲ. ನೀವು ಅಂದುಕೊಂಡಾಗೆ ಅವರು ಮನೆಯನ್ನು ಮಾರಿಲ್ಲ. ರವಿ ಮಾಮ ಮನೆ ಮಾರಿಕೊಳ್ಳೋ ಪರಿಸ್ಥಿತಿಗೆ ಬಂದೇ ಇಲ್ಲ. ಅದಕ್ಕೋಸ್ಕರನೇ ವಿರೋಧಿಗಳಿಗೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಹಗುರ ಮಾತುಗಳನ್ನು ಆಡೋರಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ. ಮನೆಯ ಮುಂದೆ ವಾರಸುದಾರ ಎಂದಿಗೂ ನಾನೇ ಅನ್ನೋ ಬೋರ್ಡ್ ಬಿದ್ದಿದೆ. ಅಂದರೆ ಅದರ ಅರ್ಥ ವಿ ರವಿಚಂದ್ರನ್ ಅವರ ನಾಮಫಲಕವನ್ನು ಅವರ ಮಗ ವಿಕ್ರಮ್ ರವಿಚಂದ್ರನ್ ಹಾಕ್ತಾ ಇರೋ ವಿಡಿಯೋ ಸದ್ಯ ಎಲ್ಲ ಕಡೆ ವೈರಲ್ ಆಗ್ತಿದೆ. ಅವರ ಅವರು ಸಾಲಕ್ಕೆ ಹೆದರಿ ಸ್ವಂತ ಮನೆ ಮಾರಿಕೊಳ್ಳೋ ಹೇಡಿಯಂತೂ ಅಲ್ವೇ ಅಲ್ಲ. ಕೊನೆಗೂ ಎಲ್ಲ ಎಲ್ಲರಿಗೂ ಎಲ್ಲ ಅನುಮಾನಗಳಿಗೂ ತೆರೆ ಅಂತೂ ಬಿದ್ದಿದೆ. ರವಿ ಮಾಮನ ಅರಮನೆ ಅವ್ರ ಪಾಲಿಗೆ ಉಳಿದಿದೆ ಅನ್ನೋ ಖಾತ್ರಿ ಸಿಕ್ಕಿದೆ. ಸದ್ಯ ಪ್ರೇಮಲೋಕ ಟೂ ಚಿತ್ರದ ಕನಸು ಕಾಣ್ತಿದ್ದಾರೆ. ಅನೇಕ ವೇದಿಕೆಗಳಲ್ಲಿ ಆ ಕನಸಿನ ಬಗ್ಗೆ ಬಹಳಷ್ಟು ಗರ್ವದಿಂದ, ಬಹಳಷ್ಟು ಅಭಿಮಾನದಿಂದ ಮಾತನಾಡ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಒಂದು ಹೊಸ ಪರ್ವ, ಒಂದು ಹೊಸ ಯುಗ ಆರಂಭವಾಗಿದ್ದು ರವಿಚಂದ್ರನ್. ಇಂದಿಗೂ ಮುಂದಿಗೂ ಅವರ ಸಿನಿಮಾಗಳು ನಮ್ಮ ಸಾಕ್ಷಿಯಾಗಿ ನಿಲ್ತವೆ. ಗಲ್ಲಿಗಳಲ್ಲಿ, ಹಳ್ಳಿಗಳಲ್ಲಿ, ಟ್ರ್ಯಾಕ್ಟರ್ ಒಡೆಯೋ ಡಕ್ ಸಿಸ್ಟಮ್ಗಳಲ್ಲಿ ಅವರ ಹಾಡುಗಳು ಜಯಂಕರಿಸ್ತವೆ. ಅಂಥ ಹೊಸ ರೂಲ್ನ ಮಾಡಿದಂಥ ವಿ ರವಿಚಂದ್ರನ್ ಎಂದಿಗೂ ಕೂಡ ಏಕಾಂಗಿಯಲ್ಲ. ಅಭಿಮಾನಿಗಳ ಹೃದಯದಲ್ಲಿ ನೆಲೆಸಿರೋ, ವಿರಾಜಮಾನವಾಗಿ ಕುಳಿತಿರೋ ಒಬ್ಬ ಸಿನಿಮಾ ಪ್ರೇಮಿ ಅಂತಲೇ ಹೇಳ್ಬೋದು. ಅವರ ಸಿನಿಮಾದ ಕನಸು ಹೀಗೆ ಮುಂದುವರಿಲಿ, ಅವರಿಗೆ ಮತ್ತಷ್ಟು ಧೈರ್ಯ ಕೊಡಲಿ, ಪ್ರೇಮ ಪ್ರೇಮಲೋಕ ಟೂ ಸಿನಿಮಾ ಸಕ್ಸಸ್ ಆಗಲಿ ಎಂದು ಆಶಿಸೋಣ.